ಸರ್, ಮಗಳು ಅಂತ ಅಂದ್ರಿ, ಮಗಳು ಎಷ್ಟು ಸ್ಪೆಷಲ್ ಸರ್ ನಿಮಗೆ?
ಯೂನಿವರ್ಸ್ಗಿಂತನೂ ಜಾಸ್ತಿ ಅದು ಇನ್ಫಿನಿಟಿ, ಅದು ಪ್ರೀತಿ ಅನ್ನೋದು.
ಹ್ಞೂ.
ನನ್ನ ಲೈಫಲ್ಲಿ ಏನಾದರೂ ಬೆಸ್ಟ್ ಥಿಂಗ್ ಆಗ್ಬೋದಿತ್ತಂದರೆ ಅವಳೇ. ಅದಕ್ಕಿಂತ ಇನ್ನೇನು ಬೆಸ್ಟ್ ಮಿರಾಕಲ್ ಆಗಕ್ಕೆ ಸಾಧ್ಯನೇ ಇಲ್ಲ.
ನಾನು ಯಾಕೆ ಕೇಳಿದೆ ಅಂತ ಅಂದರೆ, ಒಂದು ವಿಡಿಯೋ ವೈರಲ್ ಆಯಿತು. ಅದು ನೋಡೋಕೆ ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ನಮಗಂತೂ ಅದು ಒಂಥರ ತಡ್ಕೊಳಕ್ಕೆ ಆಗಿಲ್ಲ. ನೋಡಿದವ್ರು ಎಲ್ಲರೂ ಸಹ ಅದೇ ಮಾತಾಡಿದ್ರು, ಒಂಥರ ಕರುಳು ಕಿತ್ತು ಬರುತ್ತೆ ಸರ್ ಆ ಮಗು ಹೇಳಿರೋದು. ಮೋಸ್ಟ್ಲಿ ನಾವೇ ಬಂದು ಆ ಮಗುಗೆ ಸಮಾಧಾನ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಆ ವಿಡಿಯೋ ಇದಾಯಿತು. ಹಾಗಾಗಿ ಆಪ್ಟ್ ಆಯ್ತು, ಹಾಗಾಗಿ ಕೇಳಿದೆ.
ಇಲ್ಲ, ಅದ್ರ ಬಗ್ಗೆ ನಾನೇನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಅಂದರೆ ನಾವು ಏನು ಉದ್ದೇಶಪೂರ್ವಕವಾಗಿ ನಾವು ಬಿಡದೇ ಇರೋ ವೀಡಿಯೋಗಳಿಗೆ ನಾನು ಅದ್ರ ಬಗ್ಗೆ ಕೂತ್ಕೊಂಡು ಕ್ಲಾರಿಫಿಕೇಷನ್ ಕೊಡೋದಾಗಲಿ ನಾನು ಮಾಡಲ್ಲ ಅಷ್ಟೇ.
ಹ್ಞೂ. ಅಲ್ಲಲ್ಲ, ಉದ್ದೇಶಪೂರ್ವಕವಾಗಿ ಅಲ್ಲ, ಆ ಒಂದು ಸೆಳೆತ ಇದಾಯಿತು.
ಹೌದು, ಅಲ್ಲ ಹೌದು, ಅಲ್ಲ ನನಗೆ ಅದಕ್ಕಿಂತ ಜಾಸ್ತಿ ನೋವು ಆ ವಿಡಿಯೋ ಹೊರಗಡೆ ಬಂದಿರೋದು.
ಹಾಂ.